ಸ್ವಯಂಪಾಕ ಮನೆಯಲ್ಲಿ ಅಡಗಿರುವುದು ಕೋಟ್ಯಾಧಿಪತಿಯಾಗುವ ರಹಸ್ಯ. ಇಂಥ 12 ವಿಷಯಗಳು. ಒಂದು ರಾತ್ರಿಯಲ್ಲಿ ತವಾ ಎಂದಿಗೂ ತಪ್ಪಿಸಿಕೊಂಡು. ಸ್ನೇಹಿತರೆ, ಸ್ವಯಂಪಾಕ ಮನೆ ಕೇವಲ ಆಹಾರ ಬೇಯಿಸುವ ಸ್ಥಳವಲ್ಲ, ಅದು ನಮ್ಮ ಭಾಗ್ಯದ ಕೇಂದ್ರವಾಗಿದೆ. ಹೌದು, ಮನೆಯ ಸ್ವಯಂಪಾಕ ಮನೆಯಲ್ಲಿ ಕೇವಲ ಆಹಾರ ಬೇಯಿಸಲಾಗುವುದಿಲ್ಲ, ಬದಲಿಗೆ ಅಲ್ಲಿಂದ ನಮ್ಮ ಕುಟುಂಬದ ಸುಖ, ಶಾಂತಿ ಮತ್ತು ಸಮೃದ್ಧಿಯ ಮಾರ್ಗ ನಿರ್ಧಾರವಾಗುತ್ತದೆ. ವಾಸ್ತುಶಾಸ್ತ್ರ ಹೀಗೆ ಹೇಳುತ್ತದೆ: ಸ್ವಯಂಪಾಕ ಮನೆ ಮನೆಯ ಆತ್ಮವಾಗಿದ್ದು ಮತ್ತು ಈ ಆತ್ಮದಲ್ಲಿ ಎರಡು ಅತ್ಯಂತ ಮುಖ್ಯ ಘಟಕಗಳಿವೆ, ತವಾ ಮತ್ತು ಕಡಾಯಿ. ಇವು ಕೇವಲ ಭಾಂಡಗಳಲ್ಲ, ಬದಲಿಗೆ ರಾಹು ಗ್ರಹದ ಪ್ರತೀಕವೆಂದು ಪರಿಗಣಿಸಲಾಗುತ್ತದೆ. ಇದು ನಮ್ಮ ಜೀವನದಲ್ಲಿ ಕತ್ತಲೆ ಅಥವಾ ಬೆಳಕು ಎರಡೂ ಕಾರಣವಾಗಬಹುದು. ಈ ಎರಡೂ ಭಾಂಡಗಳನ್ನು ಸರಿಯಾದ ದಿಕ್ಕಿನಲ್ಲಿ ಮತ್ತು ಸ್ವಚ್ಛ ಸ್ಥಿತಿಯಲ್ಲಿ ಇರಿಸಿದ್ರೆ ಜೀವನದಲ್ಲಿ ಸುಖ, ಸಮೃದ್ಧಿ ಮತ್ತು ಶಾಂತಿಯ ಹರಿವು ಪ್ರಾರಂಭವಾಗುತ್ತದೆ. ಪ್ರತಿಯೊಂದು ಸಂಬಂಧ ಬಲವಾಗುತ್ತದೆ. ಆದರೆ ತವಾ ಮತ್ತು ಕಡಾಯಿ ಕೊಳಕಾಗಿದ್ರೆ, ತಪ್ಪು ದಿಕ್ಕಿನಲ್ಲಿ ಇರಿಸಿದ್ದರೆ ಅಥವಾ ನಿರ್ಲಕ್ಷ್ಯದಿಂದ ಬಳಸಿದ್ದರೆ ರಾಹುಗ್ರಹದ ಕೋಪ ನಿಮ್ಮ ಜೀವನಕ್ಕೆ ಪ್ರವೇಶಿಸುತ್ತದೆ ಮತ್ತು ಆ ಕ್ಷಣದಿಂದ ಅಡೆತಡೆಗಳು ಪ್ರಾರಂಭವಾಗುತ್ತವೆ. ಮನಸ್ತಾಪ, ಮಾನಸಿಕ ಒತ್ತಡ, ಆರ್ಥಿಕ ಅಡಚಣೆಗಳು ಮತ್ತು ಅತ್ಯಂತ ದುಃಖದ ವಿಷಯ, ಕೌಟುಂಬಿಕ ಅಶಾಂತಿ. ನಿಮಗೆ ತಿಳಿದಿದೆಯೇ? ಒಬ್ಬ ಮಹಿಳೆ ಕೊಳಕಾದ ತವಾದಲ್ಲಿ ಅಥವಾ ಸುಟ್ಟ ಕಡಾಯಿಯಲ್ಲಿ ಆಹಾರ ಬೇಯಿಸಿದರೆ ಅದರ ನೇರ ಪರಿಣಾಮ ಅವಳ ಗಂಡ ಮತ್ತು ಮಕ್ಕಳ ಜೀವನದ ಮೇಲೆ ಬೀರುತ್ತದೆ. ಮನೆಯ ಸದಸ್ಯರು ಚಿಡಿಚಿಡಾಗಬಹುದು, ಅವರಿಗೆ ನಕಾರಾತ್ಮಕ ಅಭ್ಯಾಸಗಳು ಬರಬಹುದು ಅಥವಾ ಅವರು ಮಾನಸಿಕ ಒತ್ತಡದಲ್ಲಿ ಮುಳುಗಬಹುದು. ನಾನು ಕಳೆದ 15 ವರ್ಷಗಳಿಂದ ವಾಸ್ತುಶಾಸ್ತ್ರದ ಈ ಪವಿತ್ರ ವಿಜ್ಞಾನದ ಅಧ್ಯಯನ ಮಾಡುತ್ತಿದ್ದೇನೆ ಮತ್ತು ನನ್ನ ಅನುಭವ ಹೇಳುತ್ತದೆ, ಸ್ವಯಂಪಾಕ ಮನೆಯನ್ನು ದೇವಾಲಯದಂತೆ ಪರಿಗಣಿಸಬೇಕು, ತವಾವನ್ನು ದೇವತೆಯೆಂದು ಭಾವಿಸಬೇಕು, ಕಡಾಯಿಯನ್ನು ಕರ್ಮದ ಪ್ರತೀಕವೆಂದು ಪರಿಗಣಿಸಬೇಕು. ಮತ್ತು ಈಗ ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ ಅಂಥ 12 ಪ್ರಭಾವಿ ವಾಸ್ತು ಉಪಾಯಗಳು. ಇವು ಕೇವಲ ತವಾದೊಂದಿಗೆ ಸಂಬಂಧಿಸಿವೆ, ಆದರೆ ಅವು ನಿಮ್ಮ ಸಂಪೂರ್ಣ ಜೀವನವನ್ನು ಬದಲಾಯಿಸಬಹುದು. ಆದ್ದರಿಂದ ಸಂಪರ್ಕದಲ್ಲಿರಿ, ಏಕೆಂದರೆ ಈ ಉಪಾಯಗಳು ಕೇವಲ ನಿಮ್ಮ ಸ್ವಯಂಪಾಕ ಮನೆಯ ವ್ಯವಸ್ಥೆಯನ್ನು ಸುಧಾರಿಸುವುದಿಲ್ಲ, ಬದಲಿಗೆ ನಿಮ್ಮ ಭಾಗ್ಯಕ್ಕೂ ಹೊಸ ದಿಕ್ಕನ್ನು ನೀಡುತ್ತವೆ. ನಾವು ಮುಂದೆ ಹೋಗುವ ಮೊದಲು ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಒಮ್ಮೆ JaiMataLakshmi ಬರೆಯಿರಿ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಸ್ವಯಂಪಾಕ ಮನೆ ಕೇವಲ ಇಟ್ಟಿಗೆ ಮತ್ತು ಸಿಮೆಂಟ್ನ ಸ್ಥಳವಲ್ಲ, ಬದಲಿಗೆ ಇದು ಒಂದು ಅಪಾರ ಪವಿತ್ರ ಸ್ಥಳವಾಗಿದೆ. ಅಲ್ಲಿ ಮಾ ಅನ್ನಪೂರ್ಣೆ ವಾಸಿಸುತ್ತಾಳೆಂದು ನಂಬಲಾಗುತ್ತದೆ. ಪ್ರತಿದಿನ ಬೇಯುವ ಆಹಾರದಿಂದ ಕೇವಲ ಹೊಟ್ಟೆಯ ಹಸಿವು ತೀರಿಸುವುದಿಲ್ಲ, ಬದಲಿಗೆ ಆ ಆಹಾರದ ಮೂಲಕ ಮನೆಯ ಸಮೃದ್ಧಿ, ಆರೋಗ್ಯ ಮತ್ತು ಮಾನಸಿಕ ಶಾಂತಿಯ ಅಡಿಗಲ್ಲು ಹಾಕಲಾಗುತ್ತದೆ. ಈಗ ಸ್ವಲ್ಪ ನಿಲ್ಲಿ, ಯೋಚಿಸಿ. ಈ ಪವಿತ್ರ ಸ್ಥಳದಲ್ಲಿ ಬಳಸುವ ಭಾಂಡಗಳು ಕೇವಲ ಲೋಹದ್ದೇನಾ? ಖಂಡಿತವಾಗಿಯೂ ಇಲ್ಲ. ಪ್ರತಿಯೊಂದು ಭಾಂಡಕ್ಕೂ ತನ್ನದೇ ಒಂದು ಶಕ್ತಿಯುತ ಪ್ರಭಾವವಿದೆ ಮತ್ತು ಇದರಲ್ಲಿ ಒಂದು ಸರಳವಾಗಿ ಕಾಣುವ ಭಾಂಡವಿದೆ. ಅದರ ಶಕ್ತಿಯನ್ನು ಅನೇಕರು ಕಡೆಗಣಿಸುತ್ತಾರೆ. ಅದು ತವಾ. ಹೌದು, ಈ ತವಾದ ಮೇಲೆ ಪ್ರತಿದಿನ ನಾವು ರೊಟ್ಟಿಗಳನ್ನು ಬೇಯಿಸುತ್ತೇವೆ. ವಾಸ್ತುಶಾಸ್ತ್ರ ಮತ್ತು ಜ್ಯೋತಿಷ್ಯಶಾಸ್ತ್ರದಲ್ಲಿ ಅದನ್ನು ರಾಹುಗ್ರಹದ ಪ್ರತೀಕವೆಂದು ಪರಿಗಣಿಸಲಾಗುತ್ತದೆ.
ಅನೇಕರು ಅದನ್ನು ಸಾಮಾನ್ಯ ಭಾಂಡವೆಂದು ಭಾವಿಸಿ ಅದರ ಸರಿಯಾದ ನಿರ್ವಹಣೆ ಮಾಡುವುದಿಲ್ಲ. ಆದರೆ ಈ ನಿರ್ಲಕ್ಷ್ಯವೇ ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಮಾನಸಿಕ ಅಶಾಂತಿ, ಕಲಹ ಮತ್ತು ದುರದೃಷ್ಟದ ಕಾರಣವಾಗುತ್ತದೆ. ತವಾ ಅಂದರೆ ಶಕ್ತಿಯ ವಾಹಕ. ಅದು ಕೇವಲ ಆಹಾರ ಬೇಯಿಸುವುದಿಲ್ಲ, ಬದಲಿಗೆ ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಂಡು ಸಕಾರಾತ್ಮಕ ಶಕ್ತಿಯನ್ನು ಸೃಷ್ಟಿಸುವ ಮಾಧ್ಯಮವೂ ಆಗುತ್ತದೆ, ಅದರ ಸರಿಯಾದ ಬಳಕೆ ಮಾಡಿದ್ರೆ. ಈಗ ನೀವು ಯೋಚಿಸುತ್ತಿರಬಹುದು, ಇದನ್ನು ಹೇಗೆ ಮಾಡಬೇಕು ಎಂದು. ಆದರೆ ಕೇಳಿ. ಬೆಳಗ್ಗೆ ಸ್ವಯಂಪಾಕಕ್ಕೆ ಪ್ರಾರಂಭ ಮಾಡುವಾಗ ಮೊದಲು ಗ್ಯಾಸ್ ಹಚ್ಚಿ ಮತ್ತು ತವಾವನ್ನು ಚೆನ್ನಾಗಿ ಬಿಸಿ ಮಾಡಿ. ಅದರ ಮೇಲೆ ಒಂದು ಚಿಟಿಕೆ ಸೈಂಧವ ಉಪ್ಪು ಅಥವಾ ಸಾಧಾರಣ ಉಪ್ಪು ಚಿಮುಕಿಸಿ. ನಂತರ ಒಂದು ಗುಂಡು ರೊಟ್ಟಿ ಹಿಟ್ಟಿ ಆ ತವಾದ ಮೇಲೆ ಬೇಯಿಸಿ. ಈ ರೊಟ್ಟಿಯನ್ನು ನಂತರ ಒಂದು ಹಸು, ಕುಕುರ, ಕಾಗೆ ಅಥವಾ ಪಕ್ಷಿಗೆ ತಿನ್ನಿಸಿ. ಇದು ಕೆಲವು ಗೇಲಿ ಅಥವಾ ಅಂಧಶ್ರದ್ಧೆಯಲ್ಲ, ಬದಲಿಗೆ ಇದು ಒಂದು ಆಧ್ಯಾತ್ಮಿಕ ಉಪಾಯವಾಗಿದೆ. ಅದು ರಾಹುವಿನ ದೋಷಗಳನ್ನು ಕ್ಷಮಿಸುತ್ತದೆ, ಮನೆಯಿಂದ ದುರದೃಷ್ಟ, ಮಾನಸಿಕ ಅಸ್ವಸ್ಥತೆ ಮತ್ತು ಸಂಬಂಧಗಳಲ್ಲಿನ ಒತ್ತಡವನ್ನು ನಿಧಾನವಾಗಿ ದೂರ ಮಾಡುತ್ತದೆ. ಕಳೆದ 15 ವರ್ಷಗಳ ಅನುಭವದಿಂದ ನಾನು ಇದನ್ನು ನಿಲ್ಲಿಸಿ ಹೇಳುತ್ತೇನೆ. ಈ ಸಣ್ಣ ಉಪಾಯ ಅನೇಕ ಕುಟುಂಬಗಳ ಜೀವನದಲ್ಲಿ ಅದ್ಭುತ ಸಕಾರಾತ್ಮಕ ಬದಲಾವಣೆಗಳನ್ನು ತಂದಿದೆ. ಆದರೆ ಒಂದು ತಪ್ಪು ಎಂದಿಗೂ ಮಾಡಬೇಡಿ. ಆಹಾರ ಬೇಯಿಸಿದ ನಂತರ ಅನೇಕರು ತವಾವನ್ನು ತಲೆಕೆಳಗಾಗಿ ಗ್ಯಾಸ್ನ ಮೇಲೆ ಅಥವಾ ಸಿಂಕ್ ಬಳಿ ಇಡುತ್ತಾರೆ. ಇದು ಸಾಮಾನ್ಯವಾಗಿ ಕಾಣುತ್ತದೆ, ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ಇದು ರಾಹುವಿನ ನಕಾರಾತ್ಮಕ ಶಕ್ತಿಗೆ ಆಹ್ವಾನ ನೀಡುವಂತಾಗಿದೆ. ಆದ್ದರಿಂದ ಮನೆಯಲ್ಲಿ ಒತ್ತಡ, ವಾದ, ಮಾನಸಿಕ ಅಸ್ಥಿರತೆ ಮತ್ತು ಸಂಬಂಧಗಳಲ್ಲಿ ದೂರವಾಗುವಿಕೆ ಬರಬಹುದು. ನನ್ನ ಒಂದು ಸಲಹೆ ನಿಮಗೆ, ತವಾವನ್ನು ಕೇವಲ ಭಾಂಡವೆಂದು ಭಾವಿಸಬೇಡಿ. ಅದಕ್ಕೆ ಗೌರವ ನೀಡಿ, ಸ್ವಚ್ಛವಾಗಿ ಇರಿಸಿ ಮತ್ತು ಸಕಾರಾತ್ಮಕ ಶಕ್ತಿಯ ಮೂಲವೆಂದು ಬಳಸಿ. ತವಾವನ್ನು ಯಾವಾಗಲೂ ನೇರವಾಗಿ ಇರಿಸಿ, ಸ್ವಚ್ಛಗೊಳಿಸಿ, ಒಣಗಿಸಿ ಮತ್ತು ಸರಿಯಾದ ಸ್ಥಳದಲ್ಲಿ ಇರಿಸಿ. ನೀವು ರಾತ್ರಿಯ ಊಟದ ನಂತರ ತವಾವನ್ನು ತೊಳೆದು ಅದೇ ರೀತಿ ಇಟ್ಟುಬಿಟ್ಟರೆ ಮತ್ತು ಅದು ಬೆಳಗ್ಗೆಯವರೆಗೆ ಕೊಳಕಾಗಿ ಬಿದ್ದರೆ, ಇದು ರಾಹುವಿನ ಪ್ರಭಾವವನ್ನು ಇನ್ನಷ್ಟು ಹೆಚ್ಚಿಸುತ್ತದೆ. ರಾಹು ಎಂಬುದು ಸ್ವಚ್ಛತೆಯಿಂದ ದೂರವಿರುವ ಗ್ರಹವಾಗಿದೆ. ಮನೆಯ ತವಾ ಆಹಾರದ ಮುಖ್ಯ ಆಧಾರವಾಗಿದ್ದಾಗ ಅದು ಕೊಳಕಾಗಿದ್ರೆ ಮನೆಯಲ್ಲಿ ಕಲಹ, ರೋಗ, ಹಣದ ಕೊರತೆ ಮತ್ತು ವೈವಾಹಿಕ ಜೀವನದಲ್ಲಿ ಕಹಿತನ ಉಂಟಾಗುತ್ತದೆ. ಆದ್ದರಿಂದ ಯಾವಾಗಲೂ ಪ್ರಯತ್ನ ಮಾಡಿ ತವಾವನ್ನು ರಾತ್ರಿಯಲ್ಲೇ ತೊಳೆದು ಒಣಗಿಸಿ ಪಕ್ಕಕ್ಕೆ ಇಡಬೇಕು. ಇಂದು ಮಾರುಕಟ್ಟೆಯಲ್ಲಿ ನಾನ್ ಸ್ಟಿಕ್, ಅಲ್ಯೂಮಿನಿಯಂ ಮತ್ತು ಬಣ್ಣದ ತವಾಗಳು ಲಭ್ಯವಿವೆ. ಆದರೆ ವಾಸ್ತು ಪ್ರಕಾರ ಅತ್ಯಂತ ಶುಭ ಮತ್ತು ಪ್ರಭಾವಿ ತವಾ ಎಂದರೆ ಕಬ್ಬಿಣದ ತವಾ. ಈ ತವಾ ರಾಹು ಮತ್ತು ಶನಿ ಗ್ರಹಗಳ ನಕಾರಾತ್ಮಕತೆಯನ್ನು ಹೀರಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. ಅದರ ಬಳಕೆಯಿಂದ ರೊಟ್ಟಿಯಲ್ಲಿ ಸಾತ್ವಿಕತೆ ಮತ್ತು ಸಕಾರಾತ್ಮಕ ಶಕ್ತಿ ಬರುತ್ತದೆ. ಇದರಿಂದ ಮನೆಯಲ್ಲಿ ಸಾಮರಸ್ಯ ಮತ್ತು ಮಾನಸಿಕ ಶಾಂತಿ ನಿರ್ವಹಣೆಯಾಗುತ್ತದೆ. ಪ್ರತಿದಿನ ಬೆಳಿಗ್ಗೆ ಸ್ವಯಂಪಾಕ ಮನೆಯಲ್ಲಿ ಮೊದಲ ರೊಟ್ಟಿಯನ್ನು ಕಬ್ಬಿಣದ ತವಾದ ಮೇಲೆ ತಯಾರಿಸಿ ಅದನ್ನು ಹಸುವಿಗೆ ತಿನ್ನಿಸುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ.
ಹಸುವಿಗೆ ನಮ್ಮ ಧರ್ಮದಲ್ಲಿ ತಾಯಿಯ ಸ್ಥಾನ ನೀಡಲಾಗಿದೆ ಮತ್ತು ನೀವು ತವಾದ ಮೇಲೆ ತಯಾರಿಸಿದ ಮೊದಲ ರೊಟ್ಟಿಯನ್ನು ಅವಳಿಗೆ ಅರ್ಪಿಸಿದಾಗ ಮನೆಯಲ್ಲಿ ಮಹಾಲಕ್ಷ್ಮಿಯ ವಾಸವಾಗುತ್ತದೆ. ಈ ಉಪಾಯ ನಿಮ್ಮ ಜೀವನದಿಂದ ಬಡತನವನ್ನು ದೂರ ಮಾಡಿ ಸ್ಥಿರ ಸುಖ ಶಾಂತಿಯ ಬಾಗಿಲು ತೆರೆಯುತ್ತದೆ. ತವಾ ತುಂಬಾ ಸುಟ್ಟಿದ್ದರೆ, ಅದಕ್ಕೆ ಬಿರುಕುಗಳು ಬಿದ್ದಿದ್ದರೆ ಅಥವಾ ಅದರ ತಳ ಒರಟಾಗಿದ್ದರೆ ಅದನ್ನು ತಕ್ಷಣ ಬದಲಾಯಿಸಬೇಕು. ಅಂಥ ತವಾದಿಂದ ರಾಹುವಿನ ನಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ ಮತ್ತು ಜೀವನದಲ್ಲಿ ಅಡೆತಡೆಗಳು, ಕೋರ್ಟ್ ಕೇಸ್ಗಳ ಸಮಸ್ಯೆಗಳು, ತಪ್ಪು ನಿರ್ಧಾರಗಳು, ಮಾನಸಿಕ ಗೊಂದಲ ಮತ್ತು ಅಪಯಶ ಬರಬಹುದು. ಅಂಥ ತವಾ ಬಳಸುವುದು ನಿಮ್ಮ ಜೀವನದಲ್ಲಿ ಸ್ವತಃ ಅಡೆತಡೆಗಳನ್ನು ಆಹ್ವಾನಿಸುವಂತಾಗಿದೆ. ತವಾವನ್ನು ಸ್ವಯಂಪಾಕ ಮನೆಯ ದಕ್ಷಿಣ ದಿಕ್ಕಿನಲ್ಲಿ ಎಂದಿಗೂ ಇಡಬೇಡಿ, ಏಕೆಂದರೆ ದಕ್ಷಿಣ ದಿಕ್ಕು ರಾಹುವಿನೊಂದಿಗೆ ಸಂಬಂಧಿಸಿದೆ ಎಂದು ಪರಿಗಣಿಸಲಾಗುತ್ತದೆ. ತವಾ ಇಡುವ ಅತ್ಯಂತ ಶುಭ ದಿಕ್ಕು ಎಂದರೆ ಉತ್ತರ ಪೂರ್ವ ಅಥವಾ ಉತ್ತರ ಪಶ್ಚಿಮ ದಿಕ್ಕು. ಇದರಲ್ಲಿ ತವಾ ಇಟ್ಟರೆ ಸಕಾರಾತ್ಮಕ ಶಕ್ತಿಯ ಸಂಚಾರವಾಗುತ್ತದೆ ಮತ್ತು ಸ್ವಯಂಪಾಕ ಮನೆಯಲ್ಲಿಯೂ ಸೌಮ್ಯತೆ ಉಳಿಯುತ್ತದೆ. ನಿಮ್ಮ ಕುಂಡಲಿಯಲ್ಲಿ ರಾಹುಗ್ರಹ ಅಶುಭ ಸ್ಥಿತಿಯಲ್ಲಿದ್ದರೆ ಅಥವಾ ಜೀವನದಲ್ಲಿ ಪದೇ ಪದೇ ಗೊಂದಲ, ಆಕಸ್ಮಿಕ ನಷ್ಟ, ಉದ್ಯೋಗದಲ್ಲಿ ಅಸ್ಥಿರತೆ, ವೈವಾಹಿಕ ಕಲಹವಿದ್ದರೆ ಶನಿವಾರದ ದಿನ ಒಬ್ಬ ಬಡವ ಅಥವಾ ಅಗತ್ಯವಿರುವ ವ್ಯಕ್ತಿಗೆ ಕಬ್ಬಿಣದ ಹೊಸ ತವಾವನ್ನು ದಾನ ಮಾಡಿ. ಈ ಉಪಾಯ ರಾಹುವನ್ನು ಶಾಂತಗೊಳಿಸುತ್ತದೆ ಮತ್ತು ನಿಮ್ಮ ಭಾಗ್ಯದ ಬಾಗಿಲುಗಳನ್ನು ತೆರೆಯುತ್ತದೆ. ತವಾ ಬಳಕೆಯಲ್ಲಿದ್ದಾಗ ಅದನ್ನು ಹಾಗೇ ಮುಚ್ಚದೇ ಇಡಬೇಡಿ. ಬದಲಿಗೆ ಸ್ವಚ್ಛ ಹತ್ತಿ ಬಟ್ಟೆಯಿಂದ ಮುಚ್ಚಿ ಅಥವಾ ಸ್ಟ್ಯಾಂಡಿನಲ್ಲಿ ಚೆನ್ನಾಗಿ ಇಡಿ. ಇದರಿಂದ ಹೊರಗಿನ ನಕಾರಾತ್ಮಕ ಶಕ್ತಿ ಅಥವಾ ಜನರ ಕೆಟ್ಟ ದೃಷ್ಟಿ ತವಾದ ಮೇಲೆ ಬೀಳುವುದಿಲ್ಲ ಮತ್ತು ತವಾ ತನ್ನ ಸಕಾರಾತ್ಮಕ ಶಕ್ತಿಯನ್ನು ಉಳಿಸಿಕೊಳ್ಳುತ್ತದೆ. ತವಾ ತುಂಬಾ ಹಳೆಯದಾಗಿ ಬಳಕೆಗೆ ಯೋಗ್ಯವಲ್ಲದಾಗ ಅದನ್ನು ಎಸೆಯುವ ಬದಲು ಒಬ್ಬ ಕಮ್ಮಾರನಿಗೆ ಕೊಟ್ಟು ಕರಗಿಸಿ ಆ ಲೋಹದಿಂದ ಹೊಸ ತವಾ ಮಾಡಿಸಿ. ಈ ಪ್ರಕ್ರಿಯೆ ನಕಾರಾತ್ಮಕತೆಯಿಂದ ಮುಕ್ತಿ ಮತ್ತು ಪುನರ್ಜನ್ಮದ ಪ್ರತೀಕವಾಗಿದೆ. ಆದ್ದರಿಂದ ತವಾದ ಪವಿತ್ರತೆ ಉಳಿಯುತ್ತದೆ ಮತ್ತು ಅದರ ಶಕ್ತಿ ನಾಶವಾಗುವುದಿಲ್ಲ. ನೀವು ತುಂಬಾ ಕೋಪಗೊಂಡಿದ್ದರೆ, ಒತ್ತಡದಲ್ಲಿದ್ದರೆ ಅಥವಾ ದುಃಖದಲ್ಲಿದ್ದರೆ ಆ ಸಮಯದಲ್ಲಿ ತವಾದ ಮೇಲೆ ರೊಟ್ಟಿ ಅಥವಾ ಆಹಾರ ಮಾಡಬೇಡಿ. ಏಕೆಂದ್ರೆ ಆ ಸಮಯದಲ್ಲಿ ನಿಮ್ಮ ನಕಾರಾತ್ಮಕ ಭಾವನೆಗಳು ಆ ಆಹಾರಕ್ಕೆ ವರ್ಗಾವಣೆಯಾಗಬಹುದು ಮತ್ತು ಅದನ್ನು ತಿನ್ನುವ ವ್ಯಕ್ತಿಗೂ ಮಾನಸಿಕ ಒತ್ತಡ ಬರಬಹುದು. ಸ್ವಯಂಪಾಕ ಮನೆಗೆ ಪ್ರವೇಶಿಸುವ ಮೊದಲು ಮನಸ್ಸನ್ನು ಶಾಂತಗೊಳಿಸುವುದು ಅಗತ್ಯವಾಗಿದೆ. ಉತ್ಸವಗಳಂತಹ ಸಂದರ್ಭಗಳಲ್ಲಿ, ಉದಾಹರಣೆಗೆ ದೀಪಾವಳಿ, ಹೊಸ ವರ್ಷ ಅಥವಾ ಸ್ವಯಂಪಾಕ ಮನೆ ಪೂಜೆಯ ದಿನ, ತವಾವನ್ನು ಸ್ವಚ್ಛಗೊಳಿಸಿ ಅದರ ಮೇಲೆ ಅರಿಶಿನ, ಚಂದನ ಮತ್ತು ಅಕ್ಷತೆಯಿಂದ ಪೂಜೆ ಮಾಡಲಾಗುತ್ತದೆ. ಪ್ರತಿದಿನ ಬೆಳಿಗ್ಗೆ ನೀವು ಸ್ವಯಂಪಾಕ ಮನೆಯಲ್ಲಿ ತವಾವನ್ನು ಬಿಸಿ ಮಾಡುವಾಗ ಅದರ ಮುಂದೆ ಒಂದು ಸಣ್ಣ ದೀಪವನ್ನು ಹಚ್ಚಿ ಮತ್ತು ಶ್ರದ್ಧೆಯಿಂದ ಭಾಸ್ಕರಾಯ ನಮಃ ಈ ಮಂತ್ರವನ್ನು ಜಪಿಸಿ. ಈ ಮಂತ್ರ ಸೂರ್ಯ ದೇವರಿಗೆ ಸಮರ್ಪಿತವಾಗಿದೆ. ಅದು ಶಕ್ತಿ, ಆತ್ಮವಿಶ್ವಾಸ ಮತ್ತು ಯಶಸ್ಸಿನ ಪ್ರತೀಕವಾಗಿದೆ. ಪೂಜೆ ಪೂರ್ಣಗೊಂಡಾಗ ಆ ತವಾದ ಮೇಲೆ ತಯಾರಿಸಿದ ಮೊದಲ ರೊಟ್ಟಿಯನ್ನು ನಾಯಿ ಅಥವಾ ಹಸುವಿಗೆ ಅರ್ಪಿಸಿ. ಇದು ಕೇವಲ ದಾನವಲ್ಲ, ಬದಲಾಗಿ ನಿಮ್ಮ ಅಂತರ್ಮನದ ಕರುಣೆ, ಸಮತೋಲನ ಮತ್ತು ಜೀವನದ ಬಗ್ಗೆ ಸಕಾರಾತ್ಮಕ ದೃಷ್ಟಿಕೋನದ ಪ್ರತಿಬಿಂಬವಾಗಿದೆ. ತವಾದ ದಿಕ್ಕು ಮತ್ತು ಸ್ಥಳದ ವಾಸ್ತುಶಾಸ್ತ್ರದೊಂದಿಗೆ ಆಳವಾದ ಸಂಬಂಧವಿದೆ. ವಾಸ್ತು ಪ್ರಕಾರ ತವಾವನ್ನು ಯಾವಾಗಲೂ ಆಗ್ನೇಯ ಕೋನದಲ್ಲಿ ಮತ್ತು ದಕ್ಷಿಣ ಪೂರ್ವ ದಿಕ್ಕಿನಲ್ಲಿ ಇಡಬೇಕು. ಈ ದಿಕ್ಕು ಸ್ವಯಂಪಾಕ ಮನೆಗೆ ಅತ್ಯಂತ ಸೂಕ್ತವೆಂದು ಪರಿಗಣಿಸಲಾಗುತ್ತದೆ. ಇದರೊಂದಿಗೆ ನೆನಪಿನಲ್ಲಿಡಿ, ನೀವು ತವಾದ ಮೇಲೆ ರೊಟ್ಟಿ ಮಾಡುವಾಗ ನಿಮ್ಮ ಬೆನ್ನು ಹಿಂದೆ ಉತ್ತರ ಅಥವಾ ಪಶ್ಚಿಮ ದಿಕ್ಕು ಇರಬಾರದು. ತವಾವನ್ನು ಯಾವಾಗಲೂ ಗ್ಯಾಸ್ ಚುಲೋದ ಬಲಗಡೆಯಲ್ಲಿ ಇಡಬೇಕು. ತವಾ ಉತ್ತರ ದಿಕ್ಕಿನಲ್ಲಿ ಇಟ್ಟರೆ ಅದು ರಾಹು ಮತ್ತು ಸೂರ್ಯ ಎರಡನ್ನೂ ಪ್ರಭಾವಿತಗೊಳಿಸುತ್ತದೆ. ಇದರಿಂದ ಜೀವನದಲ್ಲಿ ಆರ್ಥಿಕ ನಷ್ಟ, ಆರೋಗ್ಯ ಸಮಸ್ಯೆಗಳು ಮತ್ತು ಕೌಟುಂಬಿಕ ವಾದಗಳು ಉಂಟಾಗಬಹುದು. ಮಾನಸಿಕ ಒತ್ತಡಕ್ಕೆ ಒಂದು ಗುಪ್ತ ಮತ್ತು ಸಿದ್ಧ ಉಪಾಯ ಹೀಗಿದೆ. ಮನಸ್ಸಿನ ಮೇಲೆ ಒತ್ತಡವಿದ್ದಾಗ, ಚಿಂತೆಯಿದ್ದಾಗ ಅಥವಾ ಮಾನಸಿಕ ಗೊಂದಲ ಅನುಭವವಾದಾಗ ತವಾದ ಮೇಲೆ ಒಂದು ರೊಟ್ಟಿ ಮಾಡಿ, ಅದರ ಮೇಲೆ ಸ್ವಲ್ಪ ದೇಶಿ ತುಪ್ಪ ಹಚ್ಚಿ ಮತ್ತು ಅದರ ಮೇಲೆ ಒಂದು ತುಳಸಿಯ ಎಲೆ ಇರಿ. ಶಾಂತ ಮನಸ್ಸಿನಿಂದ ಕುಳಿತು ಆ ರೊಟ್ಟಿಯನ್ನು ಸ್ವತಃ ತಿನ್ನಿ. ಸಣ್ಣ ಕ್ರಿಯಾತ್ಮಕ ಉಪಾಯ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುತ್ತದೆ ಮತ್ತು ಮಾನಸಿಕ ಸಮತೋಲನವನ್ನು ಮರುಸ್ಥಾಪಿಸುತ್ತದೆ. ತವಾ ಅಂದರೆ ಅಗ್ನಿಯ ಪ್ರತೀಕ. ಅದು ಜೀವನದಲ್ಲಿ ಪರಿವರ್ತನೆ ತರುತ್ತದೆ. ತವಾ ಕೇವಲ ರೊಟ್ಟಿಗಳನ್ನು ಬೇಯಿಸುವ ಭಾಂಡವಲ್ಲ, ಬದಲಾಗಿ ಅದು ಆ ಅಗ್ನಿಯ ರೂಪವಾಗಿದೆ. ಅದು ಹಿಂದಿನ ಕರ್ಮಗಳನ್ನು ಸುಡುತ್ತದೆ, ಹೊಸ ಅವಕಾಶಗಳ ಬಾಗಿಲುಗಳನ್ನು ತೆರೆಯುತ್ತದೆ. ನೀವು ಅದರ ಸರಿಯಾದ ದಿಕ್ಕು, ಪವಿತ್ರತೆ ಮತ್ತು ಶ್ರದ್ಧೆಯೊಂದಿಗೆ ಬಳಸಿದರೆ ಈ ತವಾ ನಿಮ್ಮ ಮನೆಯನ್ನು ಮಾತ್ರವಲ್ಲ, ಸಂಪೂರ್ಣ ಜೀವನವನ್ನು ಸಮೃದ್ಧಗೊಳಿಸಬಹುದು. ಆದ್ದರಿಂದ ಸ್ನೇಹಿತರೆ, ನನ್ನ ಸಲಹೆ, ಈ ಸಂಪ್ರದಾಯಗಳನ್ನು ಅಂಧಶ್ರದ್ಧೆ ಎಂದು ಭಾವಿಸಬೇಡಿ. ಬದಲಾಗಿ ಅವುಗಳನ್ನು ಭಕ್ತಿ, ಅನುಭವ ಮತ್ತು ಶಕ್ತಿ ವಿಜ್ಞಾನದೊಂದಿಗೆ ಸಂಯೋಜಿಸಿ ನೋಡಿ ಮತ್ತು ಸ್ವತಃ ಅನುಭವಿಸಿ ಹೇಗೆ ಈ ಸಣ್ಣ ಸಣ್ಣ ಉಪಾಯಗಳು ದೊಡ್ಡ ಚಮತ್ಕಾರಗಳನ್ನು ತರುತ್ತವೆ ಎಂದು. ನಿಮಗೆ ಈ ಸಂದೇಶ ಉಪಯುಕ್ತವೆನಿಸಿದರೆ ದಯವಿಟ್ಟು ಅದು ಇಷ್ಟವಾಯಿತು ಎಂದು ತೋರಿಸಿ, ಲೈಕ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಜ್ಞಾನಯಾತ್ರೆಯಲ್ಲಿ ಭಾಗಿಯಾಗಿ ಮತ್ತು ಕಮೆಂಟ್ನಲ್ಲಿ ಶ್ರದ್ಧೆಯಿಂದ ಬರೆಯಿರಿ, JaiMataLakshmi. ಇದರಿಂದ ಮಹಾಲಕ್ಷ್ಮಿಯ ಕೃಪೆ ನಿಮ್ಮ ಮೇಲೆ ಯಾವಾಗಲೂ ಇರಲಿ. ಶೀಘ್ರದಲ್ಲಿ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದಲ್ಲಿ, ಹೊಸ ಶಕ್ತಿ ಮತ್ತು ಹೊಸ ಆಲೋಚನೆಗಳೊಂದಿಗೆ. ಅಲ್ಲಿಯವರೆಗೆ ಸ್ವತಃ ಕಾಳಜಿ ವಹಿಸಿ, ಸ್ವಯಂಪಾಕ ಮನೆಯನ್ನು ಪವಿತ್ರವಾಗಿಡಿ ಮತ್ತು ಜೀವನವನ್ನು ಸಕಾರಾತ್ಮಕತೆಯಿಂದ ತುಂಬಿಸಿ. ಧನ್ಯವಾದಗಳು.